ಸಂಸದ ಅನಂತಕುಮಾರ್ ಹೆಗ್ಡೆ ಅವರ ಮಾತನ್ನ ತಿರುಚಿದವರು ಯಾರು? ಸಂವಿಧಾನ ತಿದ್ದುಪಡಿಗೆ ನಾನೂರು ಸೀಟ್ ಬೇಕು ಎಂದು ಅನಂತಕುಮಾರ್ ಹೆಗ್ಡೆ ಅವರ ಹೇಳಿಕೆಯನ್ನ ತಿರುಚಿದ್ಯಾಕೆ? ಅಂಬೇಡ್ಕರ್ ಅವರ ಆಶಯದಂತೆ ಸಂವಿಧಾನ ಉಳಿಯಬೇಕು ಅಂದ್ರೆ ನಾನೂರು ಸೀಟ್ ಬೇಕು ಅಂದಿದ್ದನ್ನ ತಿರುಚಿದ್ದಾರಾ?
ಮೊದಲಿನ ಅಂಬೇಡ್ಕರ್ ಅವರ ಆಶೋತ್ತರದಂತೆ ಸಂವಿಧಾನ ಇರಬೇಕು ಅಂತಾದ್ರೆ ಕನಿಷ್ಠ ನಾಲ್ಕುನೂರು ಸೀಟುಗಳು ಲೋಕಸಭೆಯಲ್ಲಿ ನಮಗೆ ಬೇಕು. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಸಂವಿಧಾನದ ಮೇಲೆ ನಡೆದಿರೋ ಅತ್ಯಾಚಾರ ಏನಿದೆ, ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ ಇವತ್ತು ನಮ್ಮ ದೇಶದಲ್ಲಿ ಇಲ್ಲ. ಇದನ್ನ ತಿರುಚಿ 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 ಕಾಂಗ್ರೆಸ್ನವರು ಅದನ್ನು ಸಂಪೂರ್ಣವಾಗಿ ಕುಲ್ಗೆಡಿಸಿಟ್ಟಿದ್ದಾರೆ. ಏನೆಲ್ಲ ಅವಾಂತರಗಳನ್ನು ಮಾಡಬೇಕಿತ್ತೋ ಅದೆಲ್ಲ ಅವಾಂತರಗಳನ್ನ ಸಂವಿಧಾನದ ಮೇಲೆ ಕಾಂಗ್ರೆಸ್ನವರು ಮಾಡಿದ್ದಾರೆ. ಇದೆಲ್ಲದನ್ನೂ ಸಂಪೂರ್ಣವಾಗಿ ಸರಿ ಮಾಡಬೇಕು ಅಂತ ಆದ್ರೆ ನಮ್ಗೆ ಇವತ್ತಿನ ಬಹುಮತ ಸಾಕಾಗುವುದಿಲ್ಲ. ಇವತ್ತು ಲೋಕಸಭೆಯಲ್ಲಿ ನಮಗೆ ಬಹುಮತ ಇದೆ, ರಾಜ್ಯಸಭೆಯಲ್ಲಿ ಅಲ್ಪಸಂಖ್ಯೆಯ ಬಹುಮತ ಇದೆ. ರಾಜ್ಯ ಸರ್ಕಾರಗಳಲ್ಲಿ ನಮಗೆ ಬಹುಮತ ಇಲ್ಲ. ಇವತ್ತು ರಾಜ್ಯ ಸರ್ಕಾರಗಳಲ್ಲಿಯೂ ಕೂಡ ಟೂ ಥರ್ಡ್ ಮೆಜಾರಿಟಿ ಬೇಕು, ಲೋಕಸಭೆಯಲ್ಲಿಯೂ ಕೂಡ ಟೂ ಥರ್ಡ್ ಮೆಜಾರಿಟಿ ಬೇಕು, ರಾಜ್ಯಸಭೆಯಲ್ಲಿಯೂ ಕೂಡ ಟೂ ಥರ್ಡ್ ಮೆಜಾರಿಟಿ ಬೇಕು. ತುಂಬಾ ಜನರಿಗೆ ಈ ಕ್ಯಾಲ್ಕುಲೇಷನ್ ಗೊತ್ತಿಲ್ಲ. ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆದರು, ಅಲ್ಲಿಂದ ಶುರುವಾಯಿತು. ಮುಂಚೆನೂ ನಡೆದಿತ್ತು, ಇಂದಿರಾ ಗಾಂಧಿ ಅವರ ಕಾಲದಲ್ಲೂ ನಡೆದಿತ್ತು, ಜವಾಹರ್ಲಾಲ್ ನೆಹರು ಕಾಲದಲ್ಲೂ ನಡೆದಿತ್ತು. ರಾಜೀವ್ ಗಾಂಧಿ ಅವರ ಕಾಲದಲ್ಲಂತೂ ಸಂಪೂರ್ಣವಾಗಿ ತಿರುಚತಕ್ಕಂಥ ಪ್ರಯತ್ನ ನಡೀತು ಸಂವಿಧಾನ. ಅವತ್ತಿನ ದಿನ ಯಾವುದೇ ಬೇರೆ ಬೇರೆ ಸರ್ಕಾರಗಳು ಇರ್ತಾನೆ ಇರಲಿಲ್ಲ. ಅದು ರಾಜ್ಯ ಸರ್ಕಾರ ಇರಲಿ, ಲೋಕಸಭೆ ಅಥವಾ ಲೋಕಸಭೆ ಇರಲಿ, ಎಲ್ಲದೂ ಕೂಡ ಕಾಂಗ್ರೆಸ್ಮಯ. ಎಲ್ಲೋ ಅಪ್ಪಿತಪ್ಪಿ ಸಂಸ್ಥಾ ಕಾಂಗ್ರೆಸ್ ಮತ್ತು ಜನತಾ ಪರಿವಾರ ಒಂದು ಸ್ವಲ್ಪ ಮಟ್ಟಿಗೆ ಇರ್ತಿತ್ತು ಅಷ್ಟೇ ಅಸ್ತಿತ್ವಕ್ಕೆ. ಈ ಸಂದರ್ಭದಲ್ಲಿ ಸಂವಿಧಾನವನ್ನ ತಿರುಚಿರ್ತಕ್ಕಂಥ ರೀತಿ ಇದೆಯಲ್ಲ, ಇವತ್ತು ಆ ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅದು ನಮ್ಮ ಹತ್ರ ಇಲ್ಲೇ ಇಲ್ಲ. ಅದು ಎಲ್ಲದೂ ಕೂಡ ಆಮೂಲಾಗ್ರವಾಗಿ ಬದಲಾವಣೆ ಆಗಬೇಕು, ಮೊದಲಿನ ಅಂಬೇಡ್ಕರ್ ಅವರ ಆಶೋತ್ತರದಂತೆ ಸಂವಿಧಾನ ಇರಬೇಕು ಅಂತ ಆದ್ರೆ ಕನಿಷ್ಠ ನಾಲ್ಕುನೂರು ಸೀಟುಗಳು ಲೋಕಸಭೆಯಲ್ಲಿ ನಮಗೆ ಬೇಕು. ನಾಲ್ಕುನೂರು ಸೀಟುಗಳು ಲೋಕಸಭೆಯಲ್ಲಿ ಬಂದ್ರೆ ನಮಗೆ ಟೂ ಥರ್ಡ್ ಮೆಜಾರಿಟಿ ಸ್ಟೇಟ್ ಇವತ್ತೆಲ್ಲ ನಾಳೆ ನಾವು ಗೆಲ್ಲಿಕ್ಕೆ ಅನುಕೂಲ ಆಗುತ್ತೆ. ಮೊದಲಿನ ಅಂಬೇಡ್ಕರ್ ಅವರ ಆಶೋತ್ತರದಂತೆ ಸಂವಿಧಾನ ಇರಬೇಕು ಅಂತ ಆದ್ರೆ ಕನಿಷ್ಠ ನಾಲ್ಕುನೂರು ಸೀಟುಗಳು ಲೋಕಸಭೆಯಲ್ಲಿ ನಮಗೆ ಬೇಕು.